ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ಆರ್ಫೈ ನ್ಯೂಸ್ Nammora Suddiಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿರ್ಭೀತ, ನೇರ ಸುದ್ದಿಗಳಿಗಾಗಿ ಆರ್ಫೈ ನ್ಯೂಸ್ Nammora Suddiಗೆ ಹಿಂದೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ.
ದುಡ್ಡು ಕೊಟ್ಟವರು ಜನ, ದುಡ್ಡು ಕಟ್ಟಿಕೊಂಡಿರೋರು ಪ್ರಿಯಾಂಕಾ ಜೈನ್. ಅವರು ಹೇಳುತ್ತಿರುವುದು ನಿಜವೋ ಏನೋ ಆ ದೇವರೇ ಬಲ್ಲ.
ಹೇಳಿ ಮೇಡಮ್, ಏನು ಹೇಳ್ಬೇಕಂತಿದ್ದೀರಾ ಹೇಳಿ.
ಇದು ಸಬ್ಸಿಡಿ ಲೋನಿಂದು ಸುದ್ದಿಗಳು ನಡೀತಿದ್ದಾವೆ. ಹೇಳಬೇಕಂದ್ರೆ ಇದರ ಬಗ್ಗೆ ಪ್ರಾರಂಭ ದಿನದಿಂದ ಕವಿತಾ ಈಶ್ವರ್ ಸಿಂಗ್ ಅವ್ರು ಬಂದು ನನ್ನ ಹತ್ರ ಪ್ರಸ್ತಾಪನೆ ಮಾಡಿದರು. ನಂದು ತಾಯಮ್ಮ ಶಕ್ತಿ ಸಂಘ ಕೋಪ್ರೇಟಿವ್ ಸೊಸೈಟಿ ಇದೆ, ಅದು ಇವಾಗ ನಾವು ರನ್ ಮಾಡ್ತಿಲ್ಲ. ಇವಾಗ ನಾವು ಸಬ್ಸಿಡಿ ಲೋನ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದೀವಿ. ಇವಾಗ ಜನರು ಏನು ಕೇಳ್ತಾರಂದರೆ ಎಲ್ಲಿ ಹಾಕ್ತೀವಿ ನಾವು ಸಬ್ಸಿಡಿ ಲೋನ್, ಹೆಂಗೆ ಮಾಡಿ ಕೊಡ್ತೀರಿ, ಏನು ಪ್ರೂಫ್ ಕೊಡ್ತೀರಾ ಅಂತ ಹೇಳಿದ್ದಕ್ಕೆ ಅವರಿದ್ದು ನನಗೆ ನಿಮ್ಮದು ಬ್ಯಾಂಕಿಂದ ಏನು ಸ್ಲಿಪ್ಸ್ ಇದಾವಲ್ಲ ಜನರಿಗೆ ಪ್ರೂಫ್ ಆಗಿ ಕೊಡಿರಿ, ಅಮೌಂಟ್ ಏನೈತಿ ಕಲೆಕ್ಟ್ ಮಾಡಿ ನನಗೆ ಕೊಡಿರಿ, ನಾನು ಸಬ್ಸಿಡಿ ಲೋನ್ ಮಾಡಿ ಕೊಡ್ತೀನಿ ಅಂತ ನನಗೆ ಹೇಳಿದರು. ಆಯ್ತಂತ ಎಲ್ಲ ಅಮೌಂಟು ನಾನು ಅವರಿಗೆ ಕೊಟ್ಟಿದ್ದೀನಿ.
ಅಪ್ರಾಕ್ಸಿಮೇಟ್ ಎಷ್ಟು ಅಮೌಂಟ್ ಕೊಟ್ಟಿರಿ ನೀವು?
ಎರಡೂವರೆ ಕೋಟಿ.
ಎರಡೂವರೆ ಕೋಟಿ. ಈಗ ನಿಮ್ಮಿಂದ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ನೀವು ಅವ್ರಿಗೆ ಕೊಟ್ಟಿರ ಅಂತ ಹೇಳ್ತಾ ಇದ್ದೀರಾ.
ಹೌದು, ಯಾಕಂದರೆ ಅವ್ರದ್ದು ಕೋಪ್ರೇಟಿವ್ ಸೊಸೈಟಿ ಇತ್ತು, ರನ್ ಆಗ್ತಿಲ್ಲ ಅದು.
ಹ್ಞೂ
ಜನರು ನಂಬಬೇಕಂದ್ರೆ ಒಂದು ಸ್ಥಾನ, ಒಂದು ಆಫೀಸ್ ಇರಬೇಕಂತ ಹೇಳಿ ಎಲ್ಲ ಜನರಿಗೆ ನನ್ನ ಹತ್ರ ದುಡ್ಡಿಗೆ ಕಳಿಸಿದ್ರು.
ಹ್ಞೂ
ಅಲ್ಲಿ ಹೋಗಿ ನೀವು ಕೊಡಿರಿ, ಲೋನಿಗೆ ಹಾಕಿರಿ ಅಂತ ಹೇಳಿದರು. ಅವ್ರು ಯಾರ್ಯಾರಿಗೆ ಕಳಿಸಿದಾರೆ, ಪ್ಲಸ್ ನಮ್ಮ ಕ್ಲೈಂಟ್ಸಿಂದು ಇವ್ರು ಮಾಡಿ ಕೊಡ್ತಾರಂತ ಇವ್ರಿಗೆ ನಂಬಿ ಎಲ್ಲ ಅಮೌಂಟ್ ನಾನು ಅವ್ರಿಗೆ ಕೊಟ್ಟಿದ್ದೀನಿ.
ಟೋಟಲ್ ಎರಡೂವರೆ ಕೋಟಿ ನೀವು ಅವ್ರಿಗೆ ಕೊಟ್ಟಿದ್ದೀರಿ.
ಎರಡೂವರೆ ಕೋಟಿ ಕೊಟ್ಟಿದ್ದೀನಿ.
ಈಗ ಅವ್ರು ಏನು ಹೇಳ್ತಾ ಇದಾರೆ?
ಇವಾಗ ಏನಂದರೆ ಸರ್, ಇವಾಗ ಅವರಿಗೆ ನಂಬಿ ನಾನು ಈ ಕೆಲಸ ಮಾಡಿದ್ದೀನಿ. ಅವ್ರು ಇವಾಗ ಜನರಿಗೆ ಆ ದುಡ್ಡು ಮುಟ್ಟಿಸುವಲ್ಲು.
ಹ್ಞೂ ಹ್ಞೂ
ಇವಾಗ ಏನಾಗಿದೆ ಅಂದರೆ ಪ್ರತಿಯೊಂದು ಸ್ಲಿಪ್ಸ್ ನನ್ನ ಹೆಸರ ಮೇಲೆ ಇದ್ದಾವೆ.
ಹ್ಞೂ ಹ್ಞೂ
ಇವಾಗ ಜನರಿಗೆ ಏನಂದರೆ ನನ್ನ ಮೇಲೆ ಎಲ್ಲರೂ ಅಪವಾದ, ನಿಮ್ಮದೇ ಸ್ಲಿಪ್ಸ್ ಇದ್ದಾವಂತ ನಮ್ಮ ಮೇಲೆ ಇದು ಮಾಡ್ತಿದ್ದಾರೆ.
ಹ್ಞೂ
ಬರುವ ದಿನದಲ್ಲಿ ಇದು ಪ್ರೂಫ್ ಜೊತೆಗೆ ನಾನು ಮಾತಾಡ್ತೀನಿ ಸರ್.
ನೀವು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ದೀರಾ ಅಥವಾ?
ಅದ್ರಲ್ಲಿ ಹೋಯ್ತು ಅಂತ ಪಾರ್ಟ್ನರ್ಶಿಪ್ಪಲ್ಲಿ ನಾನು ಮಾಡಿಲ್ಲ ಸರ್.
ಹ್ಞೂ
ಇದು ಏನಿದೆ ಅಂದರೆ ಪ್ರತಿಯೊಂದು ಅಮೌಂಟ್ ಅವರಿಗೆ ಮುಟ್ಸಿದ್ದೀನಿ ನಾನು.
ಹ್ಞೂ
ಆ್ಯಸ್ ಎ ವರ್ಕರ್ ನಾನು ಕೆಲಸ ಮಾಡಿದ್ದೀನಿ ಅಷ್ಟೇ.
ಆ್ಯಸ್ ಎ ವರ್ಕರಾಗಿ ನೀವು ಕೆಲಸ ಮಾಡಿರಾ.
ನಾ ಆ್ಯಸ್ ಎ ವರ್ಕರ್
ಆದರೆ ಸ್ಲಿಪ್ಪು ಮತ್ತು ಇದು ನಿಮ್ಮ ಪ್ರಿಯಾಂಕಾ ಜೈನ್ ಸೊಸೈಟಿ ಅನ್ನೋ ಹೆಸರಲ್ಲಿ ಅದಲ್ಲ.
ಹೌದು, ಅವ್ರಿಗೆ ನಂಬಿ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಮಗೆ ಆಸೆ ತೋರಿಸಿದ್ರು, ಇದರಲ್ಲಿ ನಿನಗೆ ಒಂದು ಕೆಲವೊಂದು ಐದಾರು ಲೋನ್ ನಾನು ಮಾಡಿಸಿ ಕೊಡ್ತೀನಂತ.
ಹ್ಞೂ
ಆ ಒಂದು ನಂಬಿ ಆ್ಯಸ್ ಎ ವರ್ಕರ್ ಥರ ನಾನು ಕೆಲಸ ಮಾಡಿದ್ದೀನಿ.
ಸೊ ಇದರಿಂದ ಅವರೇ ಇದ್ದಾರ ಅಂತ ನೀವು ಹೇಳ್ತಾ ಇದ್ದೀರಾ, ಕವಿತಾ ಈಶ್ವರ್ ಸಿಂಗ್ ಅವರೇ ಇದ್ದಾರ ಅಂತ ಹೇಳ್ತಾ ಇದ್ದೀರಾ.
ಹೌದು, ಅವರೇ ಅವರೇ
ನೀವೆಲ್ಲ ಅಮೌಂಟ್ ಅವ್ರ ಕೈಯಾಗ ಕೊಟ್ಟಿರಾ ಅಂತ ಹೇಳ್ತಿದ್ದೀರಾ.
ಹೌದು, ಅವರಿಗೆ ಕೊಟ್ಟಿದ್ದೀನಿ.
ಈ ಜನ ಬಂದು ಕೇಳ್ತಾ ಇದ್ದಾರಲ್ಲ, ಮತ್ತು ನೀವು ಅಮೌಂಟ್ ಕೊಡ್ತೀನಿ ಅಂತ ಹೇಳ್ತಿದ್ದೀರಾ.
ಹ್ಞೂ
ಯಾ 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 ಇದ್ರಲಿಂದ ತಂದು ಕೊಡ್ತೀರಾ ನೀವು ಅಮೌಂಟು?
ಸರ್, ಇವಾಗ ನಾನು ಸಾಲ ಮಾಡಬೇಕಲ್ಲ ಸರ್, ಇವಾಗ ನನ್ನ ಸ್ಲಿಪ್ಸ್ ಇದ್ದಾವೆ, ಅಲ್ಲಿ ಬೇರೆಯವ್ರದ್ದು ಏನಿಲ್ಲ.
ಹಾಂ
ಭಾಳಷ್ಟು ಜನರಿಗೆ ಗೊತ್ತಿದೆ ಕವಿತಾ ಈಶ್ವರ್ ಸಿಂಗ್ ಅವರೇ ನಮ್ಮ ಆಫೀಸಿಗೆ ಅವ್ರಿಗೆ ಕಳಿಸಿದಾರಂತ ಭಾಳಷ್ಟು ಜನಗೂ ಅದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಕೆಲವೊಂದು ನನ್ನ ಕ್ಲೈಂಟ್ಸಿಂದು ನಾನು ತೊಗೊಂಡು ಅವ್ರಿಗೆ ನಂಬಿ ಅವ್ರಿಗೆ ಅಮೌಂಟ್ ಕೊಟ್ಟಿದ್ದೀನಿ ಸರ್. ಟೋಟಲ್ ಅಮೌಂಟ್ ಹೋಗಿರೋದು ಅಲ್ಲೇ.
ಈಗ ದೂರು ದಾಖಲೆ ಮಾಡ್ತಕ್ಕ ಪ್ರಯತ್ನದಲ್ಲಿ ಇದ್ದಾರ.
ಹೌದು,
ನೀವು ಈ ಈ ಮಾಹಿತಿ ಪೊಲೀಸ್ನವ್ರಿಗೆ ಹೇಳಿದ್ದೀರಾ?
ಮಾಹಿತಿ ಅವ್ರಿಗೆ ಹೇಳಿದ್ದೀನಿ. ಆದರೆ ಕೂಡ ಇದ್ರ ಬಗ್ಗೆ ಏನೂ ತನಿಖೆ ಮಾಡುವಲ್ಲ. ನಮ್ಮ ಆಫೀಸ್ ಸ್ಟಾಫ್ಗೆ ಕರೆಸಿ, ನಮಗೆ ಕರೆಸಿ ನಮ್ಮ ಮೇಲೇ ದೌರ್ಜನ್ಯ ಮಾಡ್ತಿದ್ದಾರೆ. ನಾನು ಏನು ಹೇಳ್ತೀನಿ, ನೀನು ಅದೇ ಮಾಡಬೇಕು, ಇಲ್ಲಾಂದರೆ ನಿನಗೆ ಏರೋಪ್ಲೇನ್ ಎತ್ತುತ್ತೀನಿ, ನಿನಗೆ ನಾನು ಉಲ್ಟಾ ಕಟ್ಟಿ ನಾನು ನಿನಗೆ ಖಾರ ಪುಡಿ ತುಂಬ್ತೀನಿ, ನಿನ್ನ ಜೀವನ ಹಾಳಾಗ್ತದೆ, ನಿನ್ನ ಹೆಂಡತಿ ನಮ್ಮಂದ್ರೆ ಸ್ಟಾಫ್ ಅವ್ರ ಮಿಸ್ಸಸ್ ಒಬ್ಬರು ಗೌರ್ಮೆಂಟ್ ಟೀಚರ್ ಇದ್ದಾರೆ, ಆ ಟೀಚರ್ ಗೌರ್ಮೆಂಟ್ ಜಾಬ್ ಬಿಡಿಸ್ತೀನಿ, ಇನ್ನು ಸ್ಟಾಫ್ ಇನ್ನೂ ಚಿಕ್ಕ ವಯಸ್ಸಲ್ಲಿ ಇದ್ದಾರೆ ಬೇರೆಯವರು, ನಿಮ್ಮ ಭವಿಷ್ಯ ಮುಗ್ದೋಯ್ತು, ಇನ್ನೂ ಒಂದು ಹುಡುಗಿ ಇದೆಯಲ್ಲ, ಆ ಹುಡುಗಿಗೆ ಆಯಿತು, ನಿನಗೆ ಯಾರು ಮದುವೆ ಮಾಡ್ಕೊಳಲ್ಲ ಅಂಥೇಳಿ ಈ ರೀತಿಯಾಗೆಲ್ಲ ಅಲ್ಲಿ ಕರೆಸಿ ದೌರ್ಜನ್ಯ ಮಾಡಿ ಫಾಲ್ಸ್ ಸ್ಟೇಟ್ಮೆಂಟ್ ಎಲ್ಲ ತೊಗೊತಿದ್ದಾರೆ ಸರ್.
ಆಯ್ತು ಮೇಡಮ್, ಈಗ ಕವಿತಾ ಈಶ್ವರ್ ಸಿಂಗ್ ಅವರಿಗೆ ಎಂಬತ್ತು ಪರ್ಸೆಂಟ್ ದುಡ್ಡು ನಾನು ಕೊಟ್ಟಿದ್ದೀನಿ ಸಬ್ಸಿಡಿ ಲೋನ್ ಅಮೌಂಟಲ್ಲಿ ಜನರಲ್ಲಿ ಇಸ್ಕೊಂಡು ಅಂತ ಹೇಳಿದಾರೆ. ಅದ್ರ ಬಗ್ಗೆ ಕವಿತಾ ಈಶ್ವರ್ ಸಿಂಗ್ ಅವರೇ ಹೇಳಬೇಕಾಗಿತ್ತು. ಈಗ ಅವ್ರ ಪರವಾಗಿ ನೀವು ಹೇಳ್ತಾ ಇದ್ದೀರಾ, ಅವ್ರ ಪರವಾಗಿನೋ ಅಥವಾ ಇದರಲ್ಲಿ ನಿಮ್ಮ ಪಾತ್ರ ಇದನ್ನೋ ನೀವು ಹೇಳಿ.
ಸರ್, ಇದ್ರೊಳಗೆ ಕವಿತಾ ಸಿಂಗ್ ಮೇಡಮ್ ಅವ್ರದ್ದು ಏನೂ ಪಾತ್ರ ಇಲ್ಲ. ಮೇಡಮ್ ಅವ್ರು ಬರ್ಬೋದಾಗಿತ್ತು.
ಹ್ಞೂ
ನಾನೇ ಹೇಳಿದೆ, ಇದ್ರೊಳಗೆ ನೀವು ಎಲ್ಲಿನೂ ನೀವೇನು ಲೋನ್ ಬಗ್ಗೆ ಏನು ಮಾತಾಡಿಲ್ಲ, ಸುಮ್ಮ ಸುಮ್ಮನೆ ಹೋಗಿ ನೀವು ಕುತ್ಕೋಬೇಡ್ರಿ ಅಕ್ಕ, ನಾನು ಮಾಡಿದ್ದೀನಿ, ನಾನೇ ಹೋಗ್ತೀನಿ, ನಾನೇ ಪ್ರೆಸ್ಸವ್ರ ಹತ್ರ ಕೊಡ್ತೀನಿ. ಯಾಕಂದ್ರೆ ಸತ್ಯ ಏನೈತೆ ಅಂತ ಜನಕ್ಕೆ ಗೊತ್ತಾಗಬೇಕು. ಎಫ್ ಐ ಆರ್ ಮಾಡಿಸೋದು ಒಂದು ಸೆಕೆಂಡಿನ ಕೆಲಸ ಇಲ್ಲ ಸರ್. ಬಡವ್ರ ರೊಕ್ಕಕ್ಕೋಸ್ಕರ ನಾನು ಸಾಕಷ್ಟು ಸಲ ಅವಮಾನ ಮಾಡಿಸ್ಕೊಂಡಿದ್ದೀನಿ. ನನ್ನ ನಮ್ಮ ಜನದ ಮುಂದೆನೇ ನನಗೆ ಬೈದಿದ್ದ, ಇನ್ನು ಹಂಗೆ ಹಿಂಗೆ ಅಷ್ಟಕ್ಕೂ ನಾನು ತಡ್ಕೊಂಡು ಸುಮ್ಮನಿರೋದು ಜನದ ರೊಕ್ಕ ಬರಲಿ ಅಂತ. ನಂದು ಒಂದು ಉದ್ದೇಶ ಐತೆ, ಒಂದು ರೂಪಾಯಿನೂ ನಾವು ಬಿಡಲ್ಲ. ಅದು ಏನೈತೆ ಆ ಬಡವ್ರ ರೊಕ್ಕನ ಕೊಡಬೇಕು. ಇದರಿಂದ ಯಾರೇ ಇರಲಿ ಸರ್, ಯಾರನ್ನ ಇರಲಿ, ನಾನು ಸಪೋರ್ಟ್ ಮಾಡ್ತೀನಿ. ಆ ರೊಕ್ಕ ಬರಬೇಕು. ಇನ್ನೂ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಈಕಿ ತಿಂಗಳ ಖರ್ಚು ಮಾಡ್ತಾ ಇದ್ಲಂತೆ, ಅದು ಅವ್ರ ವರ್ಕರ್ಸೇ ಹೇಳಿದಾರ. ಈ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಖರ್ಚು ಮಾಡೋಕ್ಕೆ ಈಕಿ ಎಲ್ಲಿಂದ ರೊಕ್ಕ ತರ್ತಾ ಇದ್ಲು? ಈ ಬಡವ್ರ ರೊಕ್ಕನ ತಾನು ಖರ್ಚು ಮಾಡಿಕೊಂಡು ಇನ್ನೂ ದೊಡ್ಡ ದೊಡ್ಡವ್ರ ಹೆಸರು ತೊಗೊಳ್ತಾ ಇದ್ದಾರೆ ಅಂದರೆ ಇದಕ್ಕೆ ಅರ್ಥ ಏನು ಅಂತೇಳಿ ಇದು ಕಾನೂನು ಪ್ರಕಾರನೇ ಬರಬೇಕು. ಈ ದಾಖಲೆ ಸಮೇತನೇ ಕೂಡಲಿ ಆಕಿ ಕವಿತಾ ಸಿಂಗ್ ಮೇಡಮ್ ಹೆಸರು ದಾಖಲೆ ಇಲ್ದಂಗೆ ಇನ್ನೊಂದು ಸಲ ನಮ್ಮ ಅಧ್ಯಕ್ಷರ ಹೆಸರು ತೊಗೊಂಡ್ರೆ ಆಕಿಗೆ ನಾವು ಏನು ಮಾಡಿಸ್ಬೇಕು ಕಾನೂನು ಪ್ರಕಾರ ನಾನು ಮಾಡ್ಸೋಕೆ ರೆಡಿ ಇದ್ದೀನಿ. ಎಲ್ಲರಿಗೂ ನಾನು ಹೇಳ್ತಿರೋದು ಒಂದೇ, ಒಂದು ರೂಪಾಯಿ ನಾವು ತಿಂದಿಲ್ಲ, ಯಾವುದೂ ಇಲ್ಲ. ನಾನು ಏನು ಸಂಘದ ಒಪ್ಕೊಂಡು ನಾನು ಎಲ್ಲ ದಾಖಲೆ ಕೊಡ್ತಾಯಿದ್ದೀನಿ. ಯಾರ ಹತ್ರ ನಾವು ಒಂದು ರೂಪಾಯಿ ಇಸ್ಕೊಂಡಿಲ್ಲ. ತಾಯಮ್ಮ ಶಕ್ತಿ ಸಂಸ್ಥೆಯಿಂದ ಯಾವುದೂ ಒಂದು ರೂಪಾಯಿ ನಡೆದಿಲ್ಲ. ಅನ್ಯಾಯ ಅನ್ಯಾಯ ನಡೆಯೋಕ್ಕೆ ನಾವು ಬಿಡಲ್ಲ. ನಾನು ಯಾವತ್ತೂ ಅವತ್ತೂ ಹೇಳಿದೆ, ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ನಾನು ತೊಗೊಂಡಿದ್ದೀನಿ, ಇವತ್ತು ನನ್ನ ಸಂಘದ್ದು ನಾನು ವಾಪಸ್ ಕೊಡ್ತಾಯಿದ್ದೀನಿ. ಆ ಲೋನ್ ಬಂದಿಲ್ಲ, ನಾನು ಲೋನ್ ಹಾಕ್ಸಿದ್ದೀವಿ, ಎಲ್ಲ ದಾಖಲೆ ಅಲ್ಲಿ ಇದ್ದಾವೆ, ಡಾಕ್ಯುಮೆಂಟ್ಸ್ ಆಕೆ ಹತ್ರ ಇದ್ದಾವೆ, ಬೇಕಾದರೆ ನೀವು ಹೋಗಿ ನೋಡಿರಿ. ನಿಮ್ಮ ರೊಕ್ಕದ ಏನೈತೆ ನಾವು ಜವಾಬ್ದಾರಿ ತೊಗೊತೀವಿ ಅಂತ ಅವತ್ತೂ ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ. ನಾವು ಮಾತ್ರ ಇದ್ರೊಳಗೆ ಯಾವುದೇ ಇಲ್ಲ, ದಾಖಲೆ ಇಲ್ದಂಗೆ ಯಾರು ಮಾತಾಡಿದ್ರು ನಾವು ಬಿಡಲ್ಲ.
ಈಗ ಇಪ್ಪತ್ತೇಳು ಸಾವಿರ ರೂಪಾಯಿ ಹಾಕ್ಸಿದ್ದೀನಿ ಅಂತ ಹೇಳಿದ್ರಲ್ಲ ಮೇಡಮ್, ಈಗ ಆ ಇಪ್ಪತ್ತೇಳು ಸಾವಿರ ರೂಪಾಯಿ ನೀವು ವಾಪಸ್ ಕೊಡ್ತಾ ಇದ್ದೀರಾ?
ಇವಾಗಲ್ಲ ಸರ್, ನಾನು ಸ್ವಲ್ಪ ಟೈಮ್ ತೊಗೊಂಡು ಅವ್ರ ಹತ್ರ ಮಾತಾಡಿ ವಾಪಸ್ ಕೊಡ್ತೀನಿ ಸರ್.
ಹಾಂ, ವಾಪಸ್ ಕೊಡ್ತೀವಿ.
ಹಾಂ, ಅದನ್ನು ಮಾತ್ರ ನನ್ನ ಕೈ ಒಳಗೆ ಕೊಟ್ಟಿದ್ದಾರೆ ಸರ್, ನಾನು ಅದು ವಾಪಸ್ ಕೊಟ್ಟೇ ಕೊಡ್ತೀನಿ.
ನೀವು ಯಾರಿಗೆ ಹಾಕ್ಸಿರ ಅವರಿಂದೆಲ್ಲ ದುಡ್ಡು ನೀವು ವಾಪಸ್.
ಹಾಂ, ನಾನು ಒಂದು ಪೇಪರ್ನಾಗ ಬರ್ಸ್ಕೊಂಡೇ ಕೊಡ್ತಾಯಿದ್ದೀನಿ ಸರ್. ನಾನು ಲೋನಿಗೆ ಹಾಕ್ಸ್ಕೊಂಡಿದ್ದೆ, ಅದನ್ನು ನಾನು ವಾಪಸ್ ಕೊಡ್ತೀವಿ.
ಹ್ಞೂ
ಬಡವ್ರ ರೊಕ್ಕ ನಾವು ತಿನ್ನಲ್ಲ, ಅದನ್ನು ನಾನು ಮತ್ತೆ ತಿಂದಿದ್ದಕ್ಕೆ ವಾಪಸ್ ಕೊಡ್ತಾಯಿಲ್ಲ ಸರ್. ಆಕೆ ಕೈಯಾಗ ಕೊಟ್ಟಿದ್ದೀನಿ, ಮ ಹೆಣ್ಮಕ್ಳಿಗೆ ಮೋಸ ಆಗಬಾರ್ದು ಅಂತ ಕೊಡ್ತಾಯಿದ್ದೀನಿ.
ಓಕೆ,
ಯಾಕಂದರೆ ಹಳ್ಳಿ ಜನದ ಹಾಕ್ಸ್ಕೊಂಡಿದ್ದೀವಿ ಸರ್ ನಾವು.
ಆಯ್ತು ಆಯ್ತು.
ಲೀಡರ್ಸ್ಗೆ ನಾನು ಕೆಲವು ಜನ ಅರವತ್ತು ಜನಗೆ ನಮ್ಮ ಲೀಡರ್ಸ್ಗೆ ನಾನು ಗೌರ್ಮೆಂಟ್ ಲೋನ್ಗೆ ಅಪ್ಲೈ ಮಾಡಂತ ತ್ರೀ ಮಂತ್ಸ್ ಬಿಫೋರ್ ಹೇಳಿದೆ. ಅದು ಸ್ಟೇಟ್ ಇಂದು ಅವರು ಆನ್ಲೈನ್ ಅಪ್ಲಿಕೇಶನ್ ಬಂದಿತ್ತು, ಅದು ಅಪ್ಲೈ ಮಾಡಿದ್ರು. ನಾನು ಅದಕ್ಕೆ ಫಾಲೋ ಅಪ್ ಮಾಡಿ ಪ್ರತಿಯೊಬ್ರು ಮಹಿಳೆಯವ್ರಿಗೂ ಮಹಿಳೆಯವ್ರಿಗೆ ಇದು ಒಂದು loan facility, subsidy loan government ಇಂದು ನಾನು ಆ, ಕೊಡ್ಸಿದ್ದೀನಿ. ಅಂದ್ರೆ ನಿಮ್ ಮೀಡಿಯಾ ಅವ್ರಿಗೆ ಹೆಂಗ್ ಗೊತ್ತಾಯ್ತು ಗೊತ್ತಿಲ್ಲ, ಯಾಕಂದ್ರೆ ನಾನು ಸಾಕಷ್ಟು ಪಬ್ಲಿಸಿಟಿ ಮಾಡಲ್ಲ. ನಾನು ಬಹಳಷ್ಟು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ.
ಇವ್ರಿಗೆ ಪ್ರತಿಯೊಬ್ರಿಗೆ ಈಗ ಒಂದ್ ಸಂಘಗೆ ಇಪ್ಪತ್ತಾರು ಲಕ್ಷ ಲೋನ್ ಬಂದಿದೆ. ಮೊನ್ನೆ ಅವರು ಚೆಕ್ ತಗೊಂಡ್ ಹೋದ್ರು, ಇವತ್ತು ಇವ್ರು ಚೆಕ್ ತಗೊಂಡ್ ಹೋಗಿದ್ರು, ಇವತ್ತು ಇವ್ರಿಗೆ ಕ್ಯಾಶ್ ಆಗಿದೆ. ಆ ಸಬ್ಸಿಡಿ ಲೋನ್ ಅಂದ್ರೆ ಹಾಫ್ ಕಟ್ಟಬೇಕು, ಹಾಫು ಇದು ಮಾಫಿ ಗೌರ್ಮೆಂಟ್ ಇಂದು. ಸೊ ಮಹಿಳೆ ಅವರು ತಮ್ಮ ಕಾಲ್ ಮೇಲೆ ನಿಂದಿರ್ಬೇಕು, ಮಹಿಳೆ ಅವರು ಸ್ವಾವಲಂಬಿ ಆಗ್ಬೇಕು, ಅವ್ರು ಯಾರ ಮುಂದೆನೂ ಕೈ ಚಾಚಬಾರ್ದು ಅಂತ ನಂದು ಪ್ರಯತ್ನ. ಸತತ ಸುಮಾರು ಹತ್ತು ಹನ್ನೆರಡು ವರ್ಷಂದು ನಾನು ಇದೇ ಮಹಿಳೆ ಅವ್ರಿಗೆ ಒಂದ್ ಶಕ್ತಿಯಾಗಿ ಜಾಗೃತ್ ಮಾಡ್ತಾ ಬರ್ತಾ ಇದ್ದೀನಿ. ಒಂದ್ ಲೀಡರ್ಶಿಪ್ ಅವ್ರ ಮೇಲೆ ಡೆವಲಪ್ ಆಗ್ಬೇಕು, ಅವರು ಒಂದು ಅವ್ರು ತನ್ನ ಕಾಲ್ ಮೇಲೆ ನಿಂದಿರ್ಬೇಕು ಅಂತ ನಮ್ದು ಇಚ್ಛೆ ಇದೆ. ಇವತ್ತು ಅದು ಸಾಕಾರ ಆಯ್ತು. ಗೌರ್ಮೆಂಟು ನನ್ಗೆ ಸಹಾಯ ಮಾಡಿದ್ರು. ಆ ತರ ಅದು ಅರವತ್ತಿಂದ ಎಪ್ಪತ್ತು ಹೆಣ್ಮಕ್ಳಿಗೆ ನಾನು ಲೋನ್ ಕೊಡ್ಸಾಕ ಸಕ್ಸಸ್ ಆಗಿದ್ದೀನಿ. ಮುಂದೆನೂ ನಾನು ಮಹಿಳೆ ಪರವಾಗಿ ಕೆಲಸ ಮಾಡ್ತೀನಿ.
ಶ್ರೀಮತಿ ಪ್ರಿಯಾಂಕಾ ಜೈನ್ ಅವರು ಹೇಳುತ್ತಾರೆ, ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರಿಗೆ ನಾನು ಇದರಲ್ಲಿನ ಎಂಬತ್ತು ಪರ್ಸೆಂಟ್ ಅಮೌಂಟನ್ನು ಮುಟ್ಟಿಸಿದ್ದೇನೆ ಎಂದು. ಅದೇ ರೀತಿಯಾಗಿ ಶ್ರೀಮತಿ ಲಲಿತಾ ಅವರು ಹೇಳುತ್ತಾರೆ, ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರ ಯಾವುದೇ ಪಾತ್ರ ಇದರಲ್ಲಿ ಇಲ್ಲ ಎಂದು. ಆದರೆ ಅಸಲಿ ಸತ್ಯ ಏನೆಂಬುದು ಸದ್ಯದಲ್ಲಿಯೇ ಜನತಾ ಜನಾರ್ದನನ ಮುಂದೆ. R five news, Nammora Suddi, Hosapete, Vijayanagara ಜಿಲ್ಲೆ.